ದಕ್ಷಿಣ ಕನ್ನಡದ ಪಾಂಗಳದ ನಿವಾಸಿ ಕುಮಾರಿ ಸೌಜನ್ಯಳ ಅಪಹರಣ, ಅತ್ಯಾಚಾರ, ಬರ್ಬರವಾದ ಕೊಲೆಯ ವಿಚಾರದಲ್ಲಿ ಸುಮಾರು 12 ವರ್ಷಗಳ ನಂತರ ಸಿಬಿಐ ವಿಶೇಷ ನ್ಯಾಯಾಲಯದ ತೀರ್ಪು ಬಂದಾಗ ಹೌಹಾರಿದವರಲ್ಲಿ ಮೊಟ್ಟ ಮೊದಲಿನಿಲ್ಲದೆ ಒಡನಾಡಿ. ನಾವು ಯಾವತ್ತೋ ಸಂತೋಷ್ ರಾವ್ನಂತ ಒಬ್ಬನ್ನ ಹಿಡಿದ್ಬಿಟ್ಟಿದ್ದಾರೆ, ಅವನು ಶಿಕ್ಷೆ ಆಗುತ್ತೆ ಅಂತೆಲ್ಲ ಕಾಯ್ಕೊಂಡು ಕೂತಿದ್ದಾಗ ಆತ ಅಲ್ವೇ ಅಲ್ಲ ಅಂತೇಳಿ ಸಾರಾಸಗಟಾಗಿ ನ್ಯಾಯಾಲಯ ತೀರ್ಮಾನಕ್ಕೆ ಬಂತಲ್ಲ. ಅಂದರೆ ಯಾವುದೋ ಒಂದು ಸಾಕ್ಷಿಯ ಕೊರತೆ ಅಂತಲ್ಲ, ಯಾವುದೇ ಸಾಕ್ಷಿ ಇಲ್ಲ ಆತ ಅಪರಾಧಿ ಅನ್ನೋದಕ್ಕೆ. ಇದೊಂದು ಕಟ್ಟುಕತೆ, cock and bull story, fairy tale ಅನ್ನುವಂಥದ್ದು. ಜೊತೆಗೆ ಯಾರ್ಯಾರು ಈ ಪ್ರಾಸಿಕ್ಯೂಷನ್ನಲ್ಲಿ ಪಾತ್ರ ವಹಿಸಿದ್ರು ಪಾತ್ರಧಾರಿಗಳು, ಅವ್ರನ್ನ ಹೆಗ್ಗ ಮೊಗ್ಗ ಚೀತು ಅನ್ನುವ ರೀತಿಯಲ್ಲಿ ನ್ಯಾಯಾಲಯ ತರಾಟೆಗೆ ತಗೊಳ್ಳುತ್ತೆ. ನ್ಯಾಯಾಲಯದ ದಾರಿಯನ್ನು ತಪ್ಪಿಸ್ತಾ ಇದ್ದೀರಿ ನೀವು ಅಂತ ಹೇಳುವಂಥದ್ದನ್ನು ಹೇಳುತ್ತೆ. ಅದನ್ನೆಲ್ಲ ಓದ್ತಾ ಇದ್ದರೆ ಕರುಳು ಹಿಂಡ್ದಂಗಾಗುತ್ತೆ. ಸೌಜನ್ಯಳ ಜೊತೆಯಲ್ಲಿ ಒಬ್ಬ ಅಮಾಯಕ ಸಂತೋಷ್ ರಾವ್ ಅಂತ ಹೇಳುವಂಥವನು ಕೂಡ ಪಡಬಾರ್ದು ಚಿತ್ರಹಿಂಸೆಯನ್ನು ಪಟ್ಟದನು. ಈಕೆದ್ದು ಒಂದು ರೀತಿಯಾದ ಚಿತ್ರಹಿಂಸೆಯ ಸಾವು. ಆತ ಬದುಕಿ ಬದುಕಿ ಚಿತ್ರಹಿಂಸೆಗಳನ್ನು ಪಡೆದಲ್ಲದೆ ತನ್ನ ಇಡೀ ಸಂಸಾರ, ತನ್ನ ಕುಟುಂಬವನ್ನು ಚಿತ್ರಹಿಂಸೆಗೆ ಒಳಪಡಿಸಿದಂಥ ಸ್ಥಿತಿ. ಇದನ್ನು ಒಂದು ಸಲ ನಾವು ನಮ್ಮ ಕಣ್ಣು ಮುಂದೆ ತಂದುಕೊಂಡ್ರೆ ಒಳ್ಳೆಯದು. ನಾವು ಏನನ್ನು ನಿರೀಕ್ಷಿಸ್ತಾ ಇದ್ವಿ, ಯಾವಾಗ ಆತ ಅಲ್ವೇ ಅಲ್ಲ, ಆತ ಏನಾದರೂ ಅಪರಾಧಿ ಅನ್ನುವಂಥದ್ದು ನ್ಯಾಯಾಲಯ ಹೇಳಿದರೆ, ಅಥವಾ ಅವು ಎಲ್ಲವೂ ಸಾಕ್ಷ್ಯಗಳು ಸರಿಯಾಗಿದ್ದೇ, ಒಂದೆರಡು ಬೆನಿಫಿಟ್ ಆಫ್ ಡೌಟ್ ಆತನ ಪರವಾಗಿ ಬಂದ್ಬಿಟ್ಟಿದೆ, ಹಾಗಾಗಿ ಆತನನ್ನು ನಾವು ಖುಲಾಸೆ ಮಾಡ್ತಾ ಇದ್ದೀವಿ ಅಂತ ಏನಾದರೂ ನ್ಯಾಯಾಲಯ ಹೇಳಿದ್ದಿದ್ರೆ ಸಮಾಧಾನವಾಗಿ ಉಸಿರಾಡ್ತಿದ್ವಿ. ಆದರೆ 1% ಕೂಡ ಸಾಕ್ಷಿ ಇಲ್ಲದಿರುವಂತಹ ಒಂದು ಪ್ರಕರಣ ಇದು. ಅಂದರೆ ನಿಜವಾದ ಆರೋಪಿಗಳು ಯಾರಿದ್ದಾರೆ ಅವರು ಇನ್ನೂ ಭದ್ರವಾಗಿದ್ದಾರೆ. ಇದರ ಆಧಾರದ ಮೇಲೆ ಮೊದಲಿಗೆ ನಾವು ಕೈ ಮುಗಿದು ಗೌರವಪೂರ್ವಕವಾಗಿ ಕೇಳಿಕೊಂಡಿದ್ದು, ಯಾಕೆಂತಂದರೆ ನಮಗೆ ಆ ವ್ಯಕ್ತಿಯ ಮೇಲೆ ಎಲ್ಲ ರೀತಿಯಾದಂತಹ ನಂಬಿಕೆ. ಅವರು ಅಂತಿಂಥ ವ್ಯಕ್ತಿ ಅಲ್ಲ, ಒಂದು ಧರ್ಮದ ಮುಂಚೂಣಿಯಲ್ಲಿರುವಂಥ ನಾಯಕರು. ಅವ್ರನ್ನ ನೀವು ಏನಾದರೂ ಕರೀರಿ, ಒಂದು ಧರ್ಮದಲ್ಲಿ ಅವರ ಪಟವನ್ನು ಮನೆ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಿರುವಂಥ ಸ್ಥಿತಿ ಇದೆ, ಆರಾಧಿಸಿದಂಥ ಸ್ಥಿತಿ ಇದೆ. ಸೇವಾ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡಂಥವರು.
ಹಾಗಾಗಿ ಅವರಲ್ಲಿ ದೇವರನ್ನು ಕಾಣ್ತಾ ಇದ್ದಾರೆ ಇಡೀ ಜನ. ಅವ್ರ ಬಗ್ಗೆ ನಮಗೆ ಯಾವುದೇ ರೀತಿಯಾದಂತಹ ಪೂರ್ವಾಗ್ರಹಗಳು ಇಲ್ಲ, ನಾವು ಅನ್ಯಮನಸ್ಕರಾಗಿಲ್ಲ, ಅಥವಾ ಅವ್ರಿಗೆಲ್ಲ ರೀತಿಯ ಗೌರವವನ್ನು ನಾವು ಇಟ್ಟಿದ್ದೇವೆ ಮತ್ತು ನಂಬಿಕೆ ಇದೆ. ನಮ್ಗೆ ಕೇಳುವಷ್ಟು, ಅವ್ರ ಜೊತೆಲಿ ಕೇಳುವಷ್ಟು ಒಂದು ರೀತಿಯಾದಂತಹ ಏನು ಸ್ವಾತಂತ್ರ್ಯ ಮತ್ತು ಸದರವನ್ನು ಕೂಡ ಇಟ್ಕೊಂಡಿದ್ದೇವೆ ಅದ್ರ ಜೊತೆಯಲ್ಲೂ ಕೂಡ. ಯಾಕೆ ಅಂತಂದರೆ ಇವತ್ತು ಆ ಪೂಜನೀಯ ವ್ಯಕ್ತಿ ಅಂತ ಹೇಳುವಂಥವ್ರು ಯಾರಿದ್ದಾರೆ, ಅವರು ನಮ್ಮ ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರೂ ಕೂಡ. ಅದನ್ನು ನಾವು ಮರೆಯುವಂಗಿಲ್ಲ. ಒಮ್ಮೆ ಒಬ್ಬ ವ್ಯಕ್ತಿ ಪಾರ್ಲಿಮೆಂಟ್ ಅಥವಾ ರಾಜ್ಯಸಭಾ ಸದಸ್ಯರಾದ ಮೇಲೆ ಅವರನ್ನು ಕೇಳುವಂತಹ ಸ್ವಾತಂತ್ರ್ಯ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಇರುತ್ತೆ. ಏನು ಮಾಡ್ತಾ ಇದ್ದೀರಾ ಸರ್ ನೀವು, ನನಗೋಸ್ಕರ ನ್ಯಾಯವನ್ನು ಕೊಡಿಸ್ತಾ ಇಲ್ವಲ್ಲ ಅಂತ, ನನ್ನ ಬಗ್ಗೆ ನೀವು ಮಾತಾಡ್ತಿಲ್ವಲ್ಲ, ನಮ್ಮ ಸಮುದಾಯದ ಬಗ್ಗೆ ಮಾತಾಡ್ತಿಲ್ವಲ್ಲ, ನಮ್ಮ ದೇಶದ ಬಗ್ಗೆ ಮಾತಾಡ್ತಿಲ್ವಲ್ಲ, ನಮ್ಮ ಸಮಸ್ಯೆಗಳ ಬಗ್ಗೆ ನೀವು ಮಾತಾಡ್ತಿಲ್ವಲ್ಲ, ನಮ್ಮನ್ನು ಸಂಪೂರ್ಣವಾಗಿ ನೀವು ಅಧಿವೇಶನಗಳಲ್ಲಿ ಪ್ರತಿನಿಧಿಸ್ತಾ ಇಲ್ವಲ್ಲ ಅಂತ ಕೇಳಿದ್ರೆ ತಪ್ಪೇನಿದೆ? ಇದಕ್ಕೂ ಒಂದು ಹೆಜ್ಜೆ ಮುಂದೋಗಿ ಹೇಳೋದಾದರೆ, ಯಾವತ್ತು ಒಬ್ಬ ಜನಪ್ರತಿನಿಧಿ ಜನರಿಗೋಸ್ಕರ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ ಅಥವಾ ಜನರಿಗೆ ಅವರ ಮೇಲೆ ಗೌರವ ಆಗಲಿ ನಂಬಿಕೆಗಳಾಗಲಿ ಹೊರಟು ಹೋಗಿದ್ದಾವೆ, they have the power to recall, ವಾಪಸ್ ಕರೆಸುವ. That is the beauty of ಪ್ರಜಾಸತ್ತ. ಪ್ರಜಾಸತ್ತೆಯ ಸೌಂದರ್ಯ ಇರುವಂಥದ್ದೇ ಅಲ್ಲಿ. ಅದನ್ನು ತಪ್ಪು ಅಂತ ನಾವು ಕೇಳ್ಕೊಳಕ್ಕೆ ಬರೋದಿಲ್ಲ, ಅದನ್ನು ತಪ್ಪು ಅಂತ ನಾವು ಹೇಳಲಿಕ್ಕೆ ಬರೋದಿಲ್ಲ. ಯಾಕೆ ತಪ್ಪು ಅಂತ ಹೇಳಿದ್ರೆ ನಾವು ಅನಾರ್ಕಿಯಲ್ಲಿದ್ದಂಗೆ ಆಗುತ್ತೆ, ಮನಾರ್ಕಿಯಲ್ಲಿದ್ದಂಗೆ ಆಗುತ್ತೆ, ಅಥವಾ ಬೇರೆ ಯಾವುದೋ ಒಂದು ಡಿಕ್ಟೇಟರ್ಶಿಪ್ ದೇಶದಲ್ಲಿ ಇದ್ದಂಗೆ ಅನಿಸುತ್ತೆ, ಸೈನ್ಯಾಡಳಿತದ ಕೆಳಗೆ ನಾವು ಪ್ರಜೆಗಳಾಗಿದ್ದಂಗೆ ಅನಿಸ್ಬಿಡುತ್ತೆ. ಇದು ಪ್ರಜಾಸತ್ತೆ. ಇಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ ಮತ್ತು ಕೆಳ ತಳ ಮಟ್ಟದ ಜನರ ಸೇವೆಗೋಸ್ಕರ ನಾವೆಲ್ಲರೂ ಕೂಡ ಆಯ್ಕೆಯಾಗಿರುವಂಥದ್ದನ್ನು ನಾವು ಮರಿಬಾರ್ದು, ನಾವು ಮರೆಯುವಂಗಿಲ್ಲ. ಪೌರ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂಥದ್ದು, ತಳಮಟ್ಟದಲ್ಲಿರುವ ಗಿರಿಜನರಿಗೆ ನ್ಯಾಯ ಕೊಡಿಸುವಂಥದ್ದು, ದೀನ ದಲಿತರಿಗೆ ನ್ಯಾಯ ಕೊಡಿಸುವಂಥದ್ದು, ನೊಂದಂತಹ, ಬೆಂದಂತಹ, ಅತ್ಯಾಚಾರಕ್ಕೊಳಪಟ್ಟಂತಹ, ಅತ್ಯಾಚಾರಕ್ಕೊಳಪಟ್ಟು ಸತ್ತಂತಹ, ಭೂಗತ ಆಗಿರುವಂತಹ ದೇಹಗಳಿಗೂ ಕೂಡ ನ್ಯಾಯವನ್ನು ದೊರಕಿಸಿಕೊಡುವಂಥದ್ದು ಜನಪ್ರತಿನಿಧಿಗಳ ಕರ್ತವ್ಯ. ಅವರ ಪರವಾಗಿ ನಾವಿದ್ದೇವೆ ಅಂತ ಹೇಳುವಂಥದ್ದು. ನಾನು ಬರೆದ್ಬಿಟ್ಟಿದ್ದೇನೆ ಅವತ್ತು, ನಾನೇ ಮೊದಲು ಬರೆದಿದ್ದು ಅದಲ್ಲ.
ಒಬ್ಬ ಜನಪ್ರತಿನಿಧಿಗಳು ಕೇಳೋದಕ್ಕೂ ಒಬ್ಬ ಮಾಮೂಲಿಯಲ್ಲಿ ಮಾಮೂಲಿಯಾದ ನನ್ನಂಥವನು ಕೇಳೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹೌದು, ಜನರಿಗೆ ನನ್ನ ಮೇಲೆ ಇವತ್ತು ಸಂದೇಹಗಳು ಬಂದಿದೆ, ನನ್ನ ಕುಟುಂಬದ ಬಗ್ಗೆ ಸಂದೇಹಗಳು ಬಂದಿದೆ, ಜನರು ನನ್ನ ಒಂದು ಇಂಟೆಗ್ರಿಟಿ ಬಗ್ಗೆ ಮಾತಾಡ್ತಿದ್ದಾರೆ. ಆದರೆ ನಾನು ಇವತ್ತು ರಾಜ್ಯಸಭಾ ಸದಸ್ಯನಾಗಿದ್ದೇನೆ. ಹಾಗಾಗಿ ನಾವು ಎಲ್ಲ ಒಂದು ರೀತಿಯಾದಂಥ ಊಹಾಪೋಹಗಳಿಗೆ ತೆರೆ ಎಳಿಲಿಕ್ಕೋಸ್ಕರ, ನನ್ನ ಘನತೆಯನ್ನು ನಾನು ಉಳಿಸ್ಕೊಳ್ಳೋಕ್ಕೋಸ್ಕರ, ನನ್ನ ಗೌರವವನ್ನು ಮತ್ತೆ ಮರು ಪ್ರತಿಷ್ಠಾಪಿಸಲಿಕ್ಕೋಸ್ಕರ ಆದರೂ ಕೂಡ ನಮಗಿರುವ ಎಲ್ಲ ಹಕ್ಕನ್ನು ಕ್ರೋಢೀಕರಿಸಿ ಸರ್ಕಾರವನ್ನು ಒತ್ತಾಯಿಸಿ, ಯಾಕೆ ಅಂತಂದರೆ ನಾನು ಮತ್ತೆ ಹೇಳ್ತಿರುವಂಥದ್ದು, you are very special person, you are one of the very special persons of this country. ನೀವು ಕೇಳಿದ್ರೆ ನಡೆಯುತ್ತೆ, ನೀವು ಕೇಳಲಿಲ್ಲ. ಒಮ್ಮೆ ಎಲ್ಲೋ ಯಾರೋ ಹಾರಾಡಿ ಚೀರಾಡಿ ಬಿಟ್ಟು ಹೋಗುವಂತಹ ಒಂದು ಸಮಸ್ಯೆ ಆಗಿದ್ದಿದ್ದರೆ ಹೌದು ಹೌದು ಅನ್ಬೋದಿತ್ತು. ಆದರೆ ಅಲ್ಲಿಯ ಜನ ಬಿಡದೆ ಕಳೆದ 12-13 ವರ್ಷಗಳಿಂದ ಎಲ್ಲ ರೀತಿಯಾದಂತಹ ಮಾರ್ಗದಲ್ಲಿ ಹಕ್ಕೊತ್ತಾಯಗಳನ್ನ ಮಂಡಿಸ್ತಾ ಇದ್ದಾರೆ, ಧರಣಿ ಮಾಡ್ತಿದ್ದಾರೆ, ಸತ್ಯಾಗ್ರಹ ಮಾಡ್ತಿದ್ದಾರೆ, ಪ್ರತಿಭಟನೆಯ ಸಾಲುಗಳು ಹೊರಟಿದ್ದಾವೆ ಇರುವೆಗಳ ರೂಪಾದಿಯಲ್ಲಿ. ಅದು ದಕ್ಷಿಣ ಕನ್ನಡದಿಂದ ಎಲ್ಲ ಪ್ರಾಂತ್ಯಗಳಿಗೂ ಹಬ್ಬಿದೆ, ಇವತ್ತು ಕರ್ನಾಟಕದಾದ್ಯಂತ ಬಂದಿದೆ. ಇಂದಿನ ಪರಿಸ್ಥಿತಿ ಹೇಗಿದೆ ಅಂತಂದರೆ, ಯಾರೋ ಒಬ್ಬರು ಯೂಟ್ಯೂಬರ್ ಮಾಡಿದಂತಹ ಕಾರ್ಯಕ್ರಮವನ್ನು ಸುಮಾರು 1.5 ಕೋಟಿ ಜನ ಇವತ್ತು ಅದನ್ನು ನೋಡ್ತಾ ಇದ್ದಾರೆ. ಇದರಿಂದ ಆಗ್ಬಿಟ್ಟಿದ್ದೇನು ಅಂತ ಹೇಳುವಂಥದ್ದು ನಿಮ್ಮ ಪ್ರಶ್ನೆ ಇರ್ಬೋದು, ಅದಲ್ಲ. ಇವತ್ತು ಮತ್ತಷ್ಟು ಜನ ಕಕ್ಕಾಬಿಕ್ಕಿಯಾಗಿದ್ದಾರೆ, ಮತ್ತಷ್ಟು ಜನರಿಗೆ ಅವ್ರದ್ದೇ ಆದ ಸಂಶಯಗಳು, ತೊಳಲಾಟಗಳಲ್ಲಿದ್ದಾರೆ, ಕನ್ಫ್ಯೂಷನ್ಸಲ್ಲಿ ಸಿಕ್ಕಾಕೊಳ್ತಾ ಇದ್ದಾರೆ. ಎಲ್ಲದಕ್ಕೂ ಕಾರಣ ಆಗಿರುವಂಥದ್ದು ನಡೆದಂತಹ ಕೊಲೆಗಳಿಗೆ. ಅದು ಸೌಜನ್ಯಳ ಕೊಲೆ ಮಾತ್ರ ಅಲ್ಲ, ಸೌಜನ್ಯಳ ಅತ್ಯಾಚಾರ ಮಾತ್ರವಲ್ಲ, ಒಂದು ಸೌಜನ್ಯಳ ಅತ್ಯಾಚಾರವೂ ಕೂಡ ಆದಷ್ಟು ಬರ್ಬರವಾದ, ಬೀಭತ್ಸಕರವಾದಂತಹ, ಕ್ರೂರವಾದಂತಹ ಒಂದು ಸಾವು ಬಹುಶಃ ಈ ದೇಶದಲ್ಲಿ ಬಹಳ ವಿರಳ ಅಂತ ಅನಿಸುತ್ತೆ. ನಿರ್ಭಯ ಪ್ರಕರಣವೂ ಇಷ್ಟು ಬೀಭತ್ಸಕರವಾಗಿ ಬರ್ಬರವಾಗಿ ನಡೆದಿರಲ್ಲ ಅಂತ ನನಗನ್ಸುತ್ತೆ. ಅಂತಹ ಒಂದು ಪ್ರಕರಣ, ಆನೆ ಮಾವುತ, ನಾರಾಯಣ ಸಾಫಲ್ಯ, ಯಮುನಾ ಸಾಫಲ್ಯ ಜೋಡಿ ಕೊಲೆ ಪ್ರಕರಣ, ಪದ್ಮಲತಾ ಪ್ರಕರಣ, ಮತ್ತೊಂದಿಷ್ಟು ಪ್ರಕರಣಗಳು ಎಲ್ಲವಕ್ಕೂ ಕೂಡ ಎಲ್ಲೂ ಯಾರೂ ಒಬ್ಬ ಆರೋಪಿಗಳು ಅಲ್ಲಿಯ ಪೊಲೀಸರಿಗೆ ಸಿಗ್ತಾ ಇಲ್ಲ ಅಂತಂದರೆ ಜನಸಾಮಾನ್ಯನಾಗಿ ನನಗಾದರೂ ಬರುವಂತಹ ಸಂದೇಹ ಯಾವುದು ಹೇಳಿ? ಇದು ನಿಮ್ಮ ಮೇಲಿನ ಗೌರವದ ಕೊರತೆಯಿಂದ ಬಂದಂತಹ ಒಂದು ಸಂದೇಹವಲ್ಲ. ಇದು ಹೊಟ್ಟೆಯ ಒಳಗಡಿನ ತಳಮಳಗಳು, ಆ ಮಗುವಿಗೆ ನ್ಯಾಯ ಸಿಗ್ತಾ ಇಲ್ವಲ್ಲ ಅಂತ ಹೇಳುವಂಥದ್ದು, ಜೊತೆಯಲ್ಲಿ ಪೌರ ಪ್ರಜ್ಞೆ ನಮ್ಮನ್ನು ಕಾಡ್ತಾ ಇರುವಂಥದ್ದು. ಈ ಪೌರ ಪ್ರಜ್ಞೆ ಪ್ರತಿಯೊಬ್ಬರಿಗಿರ್ಬೇಕಾಗ್ತದೆ. ಇವತ್ತು ನಾನು ನಿಮಗೆ ಕೇಳ್ತಾ ಇರುವಂಥದ್ದು ಏನು ಅಂತಂದರೆ, ಆದಷ್ಟು ಇಂಟೆಗ್ರಿಟಿಯನ್ನು ಪ್ರದರ್ಶನ ಮಾಡುವಂಥ ಕೆಲಸವನ್ನು ಹಿರಿಯರಾದ ನೀವು ಮಾಡಬೇಕಾಗಿತ್ತು. ಅದೇ ರಾಜ್ಯಸಭೆಯ ಅಧಿವೇಶನದಲ್ಲಿ ನೀವು ಎದ್ದು ನಿಂತು ಸರ್ಕಾರವನ್ನು ಆಗ್ರಹಿಸ್ತಾ ಇದ್ದೇನೆ, ಆಮೂಲಾಗ್ರವಾದಂತಹ ತನಿಖೆ ನಡೆಯಲಿ ಸೌಜನ್ಯಳ ಪ್ರಕರಣದಲ್ಲಿ, ಯಮುನಾ ಸಾಫಲ್ಯ ಮತ್ತು ನಾರಾಯಣ ಸಾಫಲ್ಯ ಜೋಡಿ ಕೊಲೆಯ ಪ್ರಕರಣದಲ್ಲಿ ಆಮೂಲಾಗ್ರವಾದ ತನಿಖೆ ನಡೆಯಲಿ. ಇಲ್ಲಿ ನನ್ನ ಆದಿಯಾಗಿ ತನಿಖೆಗಳಿಗೆ ನಾವು ಒಪ್ಪಿಸ್ಕೊಳ್ತಾ ಇದ್ದೇವೆ. ಅದರ ಜೊತೆಯಲ್ಲಿ ಯಾರು ಹೋರಾಟ ಮಾಡ್ತಿದ್ದಾರೋ ಅವರುಗಳ ತನಿಖೆಯೂ ನಡೆಯಲಿ. ಇಲ್ಲಿ ಎಲ್ಲೋ ಸೂಟ್ ಕೇಸು ವ್ಯವಹಾರ ಅಂತಾರೆ, ಇಲ್ಲಿ ಎಲ್ಲೋ ಹಣಕಾಸು ಹರಿದಾಡಿದೆ ಅಂತಾರೆ, ಇಲ್ಲಿ ಯಾವುದೋ ಒಳಮರ್ಮಗಳಿದ್ದಾವೆ ಅಂತಂತಾರೆ, ಇಲ್ಲಿ ಯಾವುದೋ ರಾಜಕೀಯ ಹಿತಾಸಕ್ತಿಗಳಿದ್ದಾವೆ, ಇಲ್ಲಿ ಯಾವುದೋ ಒಂದು ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತಹ ಒಂದು ಹುನ್ನಾರಗಳಿದ್ದಾವೆ ಅಂತ ಹೇಳ್ತಾರಲ್ಲ, ಎಲ್ಲವನ್ನೂ ಕೂಡ ಒಂದು ಅಲುಗಾಡಿಸಿ ನೋಡುವಂಥದ್ದು, ಜರಡಿ ಹಿಡಿಯುವಂಥದ್ದು, ತನಿಖೆ ಮಾಡುವಂಥದ್ದು ಮಾಡಲಿ. ಆ ಹೀನಾಯ ವ್ಯಕ್ತಿ ಈ ದೇಶದಲ್ಲಿ ಎಲ್ಲಾದರೂ ಅಡಗಿರಲಿ, ಎಲ್ಲಾದರೂ ಅಡಗಿರಲಿ, ಆತ ಕಟಕಟೆಗೆ ಬರಲೇಬೇಕು ಅಂತ ನಾನು ಆಗ್ರಹಿಸ್ತೇನೆ ಅಂತ ಹೇಳಿದರೆ ನಿಮ್ಮ ಜೊತೆಯಲ್ಲಿ ಎಲ್ಲರೂ ನಿಲ್ತಾ ಇದ್ರು. ನೀವು ಇಷ್ಟು ನಲುಗಬೇಕಾದಂತಹ, ಇಷ್ಟು ಕುಗ್ಗುವಂತಹ ಪ್ರಶ್ನೆಯೇ ಬರ್ತಿರಲಿಲ್ಲ. ಇದನ್ನೇ ನಾನು ಇವತ್ತಿಗೂ ಕೂಡ ಕೇಳ್ಕೊಳ್ತಾ ಇರುವಂಥದ್ದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಇಲ್ಲಿ ಸೌಜನ್ಯಳ ಪ್ರಕರಣದಲ್ಲಿ.